Akashvani Karnataka Brain Health Initiative Kabhi Kabhi Karnataka ಮೆದುಳು ಆರೋಗ್ಯ ಉಪಕ್ರಮ ಕುರಿತ ಪ್ರಾಯೋಜಿತ ಸರಣಿ. ಈ ಸರಣಿಯ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ.
ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರಿಂದ ಮುನ್ನುಡಿ.
ನಮಸ್ಕಾರ. ಮೆದುಳು ಮತ್ತು ನರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು, ಕಾಯಿಲೆಗಳು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಆದ್ರಿಂದ ನಮ್ಮ ಸರ್ಕಾರ, ನಮ್ಮ ಆರೋಗ್ಯ ಇಲಾಖೆ ಹಾಗೂ ನಿಮ್ಹ್ಯಾನ್ಸ್ ಅವ್ರ ಜೊತೆ ಕೈ ಜೋಡಿಸಿ ಇದರ ಬಗ್ಗೆ ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. KABHI ಅಂತ ಹೆಸರನ್ನು ಇಟ್ಟಿದ್ದೇವೆ. ಇದರ ಮುಖಾಂತರ ಬ್ರೈನ್ health ಕ್ಲಿನಿಕ್ಗಳನ್ನು ಬೆಂಗಳೂರು ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಇದನ್ನ ಪ್ರಾರಂಭ ಮಾಡೋದಕ್ಕೆ ತೀರ್ಮಾನ ನಾವು ಮಾಡಿದ್ದೇವೆ. ಇಡೀ ದೇಶಕ್ಕೇನೆ ಇದು ಮಾದರಿಯಾಗಿದೆ. ಆದ್ರಿಂದ ನನ್ನ ಮನವಿ ತಮ್ಮೆಲ್ಲರಲ್ಲೂ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಿಮ್ಮ ವಿನಂತಿ ಮಾಡ್ತೀನಿ.
ಕೇಳಿ Karnataka Brain Health Initiative Kabhi.
ಶ್ರೋತೃಗಳೇ ನಮಸ್ಕಾರ. Karnataka Brain Health Initiative Kabhi ಸರಣಿಗೆ ಸ್ವಾಗತ. ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಹನ್ಸಶ್ರೀ.P ಅವರು. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ನಿನ್ನೆ ನಿಮ್ಮನ್ನ ಭೇಟಿ ಮಾಡಕ್ಕೆ ಅಂತ ನಾನು ಕೂಡ ನಿಮ್ಮ ಕ್ಲಿನಿಕ್ಗೆ ಬಂದಿದ್ದೆ. ಗಂಡ ಹೆಂಡತಿ ಒಬ್ಬರು ಒಂದು ಮಗುನ ಕರ್ಕೊಂಬಂದಿದ್ರು. ಮಗು ಯಾಕೋ ತುಂಬಾ ಡಲ್ ಆಗಿತ್ತು, ಯಾವುದೇ ಚಟುವಟಿಕೆ ಇಲ್ಲದೆ ತುಂಬಾ ಸಪ್ಪೆ ಕೂತಿತ್ತದು. ಏನಾಗಿತ್ತು ಡಾಕ್ಟ್ರೆ ಆ ಮಗುಗೆ?
ತಂದೆ ತಾಯಿ ಮತ್ತು ಮಗುವಿನ ಜೊತೆ ಮಾತಾಡಿದ ನಂತರ ನಂಗೆ ತಿಳಿದು ಬಂದಿದ್ದೇನೆಂದರೆ, ಶಾಲೆಯಲ್ಲಿರುವ ಒತ್ತಡದಿಂದ ಮಗುವಿಗೆ ಆಗಾಗ ತಲೆನೋವು ಕಂಡು ಬರ್ತಾ ಇತ್ತು ಮ್ಯಾಮ್. ಅದರಿಂದ ಮಗು ಆ ಥರ ಮಂಕಾಗಿ ಕುಂತಿತ್ತು.
ಅಂದ್ರೆ ಮಕ್ಕಳಿಗೂ ತಲೆನೋವು ಬರುತ್ತೆ ಅಂತೀರಾ?
ಹೌದು ಮ್ಯಾಮ್, ತುಂಬ ಸಾಮಾನ್ಯವಾಗಿ ಕಂಡು ಬರುತ್ತೆ ಮಕ್ಕಳಲ್ಲೂ ಕೂಡ ತಲೆನೋವು.
ಅಂದ್ರೆ ತಲೆನೋವನ್ನ ಮಕ್ಕಳು ಹೇಳ್ಕೊಳಕ್ ಬರೋದಿಲ್ಲ, ಆದ್ರೆ ದೊಡ್ಡೋರ್ ತಲೆನೋವು ಬಂದ ತಕ್ಷಣ ಪಟ್ ಅಂತ ಹೇಳ್ತಾರೆ. ಅದಕ್ಕೇನೋ ಒಂದು ತಾತ್ಕಾಲಿಕವಾಗಿ ಒಂದು ಉಪಶಮನಕ್ಕೆ ಮಾತ್ರೆಯನ್ನು ಮುಲಾಮನ್ನು ಏನೋ ತಗೋಬಹುದು. ಆದ್ರೆ ಮಕ್ಕಳಿಗೆ ತಲೆನೋವು ಬಂದಾಗ ಬಹಳ ಕಷ್ಟ ಆಗುತ್ತೆ. ಅದನ್ನು ಹೇಗೆ ಕಂಡುಹಿಡಿಯೋದು?
ಏಳು ವರ್ಷದ ಮೇಲ್ಪಟ್ಟ ವಯಸ್ಕರ ಮಕ್ಕಳು ಅವರು ಹೇಳ್ತಾರೆ ಮೇಡಮ್, ಅವರಿಗೆ ತಲೆನೋವು ಬರ್ತಾ ಇದೆ, ಯಾವ ಸ್ಥಳದಲ್ಲಿ ಬರ್ತಾ ಇದೆ, ಯಾವ ರೀತಿ ಬರ್ತಾ ಇದೆ ಅಂತ ಅವರು ಹೇಳ್ಬೋದು. ಅದೇ ಈಗ ಇನ್ನೂ ಮಾತು ಕಲಿತಾ ಇದ್ದಾರೆ ಅಥವಾ ಇನ್ನೂ ಚಿಕ್ಕ ಮಕ್ಕಳು, ಅವರಲ್ಲಿ ಹೇಳ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ತದೆ. ಅವರಲ್ಲಿ ಬೇರೆ ಬೇರೆ ಥರ ಲಕ್ಷಣಗಳು ಬರುತ್ತೆ. ಯಾವ ಥರ ಲಕ್ಷಣಗಳಂದರೆ ಹೊಟ್ಟೆ ನೋವು ಇರಬಹುದು, ಅಥವಾ ವಾಂತಿ, ವಾಕರಿಕೆ, ಅಥವಾ ಧ್ವನಿ ಮತ್ತು ಬೆಳಕಿಗೆ ಅತಿ ಸೂಕ್ಷ್ಮತೆ ಇರುತ್ತದೆ. ಕೆಲವು ಸಲ ಅವರು ಹೇಳಬಹುದು ನನಗೆ ತಲೆನೋವು ಬರ್ತಿದೆ ಅಂತ. ಎಲ್ಲ ಮಕ್ಕಳು ಹೇಳ್ಕೊಳ್ಳಲು ಕಷ್ಟ ಆಗ್ಬೋದು. ಅಥವಾ ಕೆಲವು ಸಲ ನೋವಿನಿಂದ ಕೂಡ ಅವರು ಅಳಲು ಕೂಡ ಸ್ಟಾರ್ಟ್ ಮಾಡ್ತಾರೆ. ಮತ್ತು ನಾರ್ಮಲ್ ಆಗಿ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಕೂಡ ಅವರು ನಿರಾಸಕ್ತಿ ತೋರಿಸ್ಬೋದು. ಈ ಥರ ಬೇರೆ ಬೇರೆ ವಿಧಿಯಾಗಿ ಚಿಕ್ಕ ಮಕ್ಕಳಲ್ಲಿ ಲಕ್ಷಣಗಳು ಕಂಡುಬರುತ್ತದೆ.
ಶ್ರೋತೃಗಳೇ, ಇವತ್ತಿನ KABHI ಸರಣಿಯಲ್ಲಿ ಮಕ್ಕಳಲ್ಲಿ ತಲೆನೋವು ಈ ವಿಷಯವಾಗಿ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಜೊತೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಬೆಂಗಳೂರಿನ ನಿಮ್ಹ್ಯಾನ್ಸ್ನ ಅಸೋಸಿಯೇಟ್ ಪ್ರೊಫೆಸರ್ ಜೊತೆಗೆ ಮಕ್ಕಳ ನರರೋಗ ತಜ್ಞರಾದಂತಹ ಡಾಕ್ಟರ್ ಹನ್ಸಶ್ರೀ.P ಅವರು. ಡಾಕ್ಟ್ರೆ, ಮಕ್ಕಳಲ್ಲಿ ಬೇರೆ ಬೇರೆ ಕಾರಣಕ್ಕೆ ತಲೆನೋವು ಬರುತ್ತೆ ಅಂತ ತಾವು ಹೇಳ್ತಾ ಇದ್ದೀರಾ. ಸಾಮಾನ್ಯವಾಗಿ ಇತ್ತೀಚೆಗೆ ಮಕ್ಕಳಲ್ಲಿ ಈ ಥರ ತಲೆನೋವು ಅಂತ ಗಮನಿಸೋದು ಹೆಚ್ಚಾಗಿ ಮೊಬೈಲ್ ನೋಡ್ತಾರೆ, ಅದರಿಂದ ತಲೆನೋವು ಬರುತ್ತೆ, ಟಿವಿ ಮೂರು ಹೊತ್ತು ನೋಡ್ತಾ ಇರ್ತಾರೆ, ಅದರಿಂದ ತಲೆನೋವು ಬರುತ್ತೆ ಅಂತ ಕೇಳಿದ್ದೀವಿ. ಇದು ಎಷ್ಟು ನಿಜ? ಇದು
ನಿಜ ಮೇಡಮ್. ಈಗ ಹೇಗಾಗಿದೆ ಅಂದರೆ ರಜಾದಲ್ಲಿ ಅಥವಾ ಮೊಬೈಲಿನ ಬಳಕೆ ತುಂಬ ಜಾಸ್ತಿ ಆಗ್ತಾ ಇರೋದ್ರಿಂದ ಕಣ್ಣಿನ ಗಮನವನ್ನು ಒಂದೇ ಕಡೆ ಹರಿಸೋದ್ರಿಂದ ಕಣ್ಣಿನ ಆಯಾಸ ಆಗ್ತಾ ಇದೆ. ಆ ಆಯಾಸದಿಂದ ತಲೆನೋವು ಕಂಡು ಬರ್ತಾ ಇದೆ. ಇದೊಂದೇ ಅಲ್ಲ, ಬೇರೆ ಬೇರೆ ಕಾರಣಗಳಿಂದನೂ ತಲೆನೋವು ಬರುತ್ತೆ. ನಾವು ಹೇಗೆ ಇದನ್ನು ಡಿವೈಡ್ ಮಾಡ್ಬೋದು ಅಂದರೆ ಪ್ರಾಥಮಿಕ ತಲೆನೋವು ಹಾಗೂ ಇನ್ನಿತರ ಕಾರಣಗಳಿಂದ ಬರುವ ತಲೆನೋವುಗಳು. ಸಾಮಾನ್ಯವಾಗಿ ಕಂಡುಬರುವುದು ಪ್ರಾಥಮಿಕ ತಲೆನೋವು. ಪ್ರಾಥಮಿಕ ತಲೆನೋವು ಅಂದರೆ migraine and tension type headache ಅಂತ ಹೇಳ್ತೀವಿ.
ಮಕ್ಕಳಿಗೂ ಮೈಗ್ರೇನ್ ತಲೆನೋವು ಬರುತ್ತೆ ಅಂತೀರಾ?
ಹೌದು, ಖಂಡಿತವಾಗಿಯೂ ಮೈಗ್ರೇನ್ ತಲೆನೋವನ್ನು ಕಾಣಬಹುದು.
ಇದನ್ನು ಹೇಗೆ ಕಂಡುಹಿಡಿಯೋದು ಡಾಕ್ಟರ್ ಹನ್ಸಶ್ರೀ ಅವರೇ?
ಮೈಗ್ರೇನ್ ಅಂದರೆ ನಿಮಗೆಲ್ಲ ತಿಳಿದಿರುವ ಹಾಗೆ ಅರೆ ತಲೆನೋವು. ನೀವು ಹೇಳ್ತೀರಾ ಒಂದು, ಹಾಂ, ಅದು ಕನ್ನಡದಲ್ಲಿ ಕರೆಯೋದೇ ಅರೆ ತಲೆನೋವು ಅಂತ ಒಂದು ಭಾಗದಲ್ಲಿ ಬರುತ್ತದೆ.
ಒಂದು ಭಾಗದಲ್ಲಿ ಮಾತ್ರ ಬರುತ್ತೆ,
ಆದರೆ ಮಕ್ಕಳಲ್ಲಿ ಆ ರೀತಿ ಬರದೇ ಇರಬಹುದು. ಮಕ್ಕಳಲ್ಲಿ ಎರಡು ಭಾಗದಲ್ಲೂ ಕೂಡ ಕಾಣಿಸ್ಕೊಳ್ಬಹುದು. ಮುಂಭಾಗ ಮತ್ತು ಮಧ್ಯದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತದೆ. ಅದರ ಜೊತೆಗೆ ಮುಂಚೆ ಹೇಳಿದಾಗೆ ಧ್ವನಿ ಮತ್ತು ಬೆಳಕಿಗೆ ಅತಿ ಸೂಕ್ಷ್ಮತೆಯನ್ನು ಹೊಂದಿರುತ್ತಾರೆ. ಮತ್ತು ವಾಂತಿ ಮತ್ತು ವಾಕರಿಕೆ ಬರುವ ಲಕ್ಷಣಗಳಿರುತ್ತದೆ. ಮತ್ತು ಒಂದು ಸಲ ಬಂದರೆ ಸುಮಾರು ಅರ್ಧದಿಂದ ಎರಡು ಗಂಟೆಗಳ ಕಾಲ ಅವಕಾಶ ಇರಬಹುದು. ಹಾಗೂ ಅದು ನಿದ್ದೆ ಮಾಡಿದ್ರೆ, ಸ್ವಲ್ಪ ರೆಸ್ಟ್ ತಗೊಂಡ್ರೆ ಅಥವಾ ಧ್ವನಿ ಮತ್ತು ಬೆಳಕಿನಿಂದ ದೂರ ಇದ್ದರೆ ಕಡಿಮೆ ಆಗ್ತದೆ.
ದೂರ ಇದ್ದರೆ
ಯಾರಲ್ಲಿ ಕಂಡು ಬರುತ್ತೆ ಅಂದರೆ ಪೋಷಕರಲ್ಲಿ ಈ ಥರ ಮೈಗ್ರೇನ್ ತೊಂದರೆ ಇದ್ದರೆ ಅವರ ಮಕ್ಕಳಲ್ಲಿ ಕೂಡ ಈ ತಲೆನೋವು ಬರೋದು ಸಹಜವಾಗಿರುತ್ತದೆ.
ಅಂದರೆ ತಂದೆ ತಾಯಂದ್ರಿಗೆ ತಲೆನೋವಿದ್ರೆ ಮಕ್ಕಳಿಗೆ ಬರುವ ಸಾಧ್ಯತೆ ಹೆಚ್ಚು ಅಂತ ಹೇಳ್ತೀರಾ.
ಹೆಚ್ಚು.
ಹಾಗಾಗಿ ಮಕ್ಕಳು ಈ ಥರ ಏನಾದರೂ ಪದೇ ಪದೇ ವಾಂತಿ ಮಾಡ್ಕೊಳ್ತಾ ಇರೋದು ಅಥವಾ ನಿದ್ದೆ ಸರಿಯಾಗಿ ಮಾಡದೇ ಇರೋದು, ಖಿನ್ನತೆಗೆ ಒಳಗಾಗೋದು, ಇದನ್ನೆಲ್ಲ ಗಮನಿಸಿದ್ರೆ ತಲೆನೋವು ಇರಬಹುದು ಅಂತ ಗುಮಾನಿಯ ಮೇಲೆ ನಿಮ್ಮ ಹತ್ರ ಕರ್ಕೊಂಬರ್ಬೇಕಾಗತ್ತೆ ಹಾಗಿದ್ರೆ ಅಲ್ವಾ?
ಹ್ಞೂ ಹ್ಞೂ ಹೌದು, ಖಂಡಿತವಾಗಿಯೂ.
ಏನೋ ಹಠ ಮಾಡ್ತಿದ್ದಾನೆ ಅಂತ ಹೇಳಿ ಅವ್ರನ್ನ ಬೈದು ಸುಮ್ಮನೆ ಕೂಡ್ಸೋದಲ್ಲ, ಏನಾಗ್ತಾ ಇದೆ ತೊಂದರೆ ಅಂತ ಗಮನಿಸೋದು ತಂದೆ ತಾಯಿಯರ ಕರ್ತವ್ಯ ಆಗುತ್ತೆ.
ಹ್ಞೂ ಹೌದು, ಪೋಷಕರು ಖಂಡಿತವಾಗಿ ಇದನ್ನು ಗಮನಿಸಬೇಕಾಗ್ತದೆ. ಇನ್ನಿತರ ಕಾರಣಗಳು ಏನಿರಬಹುದು ಅಂದರೆ ದೃಷ್ಟಿದೋಷ. ಸೊ ಏನಾಗುತ್ತೆ ಅಂದರೆ ಈ ಮಕ್ಕಳಲ್ಲಿ ಬೆಳೀತಾ ಬೆಳೀತಾ ದೃಷ್ಟಿದೋಷಗಳು ಕೂಡ ಕಂಡು ಬರುತ್ತದೆ ಒಂದೇ ಸಮನೆ ಫೋಕಸ್ ಮಾಡುವುದರಿಂದ.
ಹಾಂ ಹಾಂ
ಸೊ ಕೆಲವು ಮಕ್ಕಳಿಗೆ ಹಿಂದಿನ ಬೆಂಚಲ್ಲಿ ಕೂತ್ಕೊಳ್ಳುವಾಗ ಬೋರ್ಡ್ ಕಾಣಿಸುವುದಿಲ್ಲ, ಬರೆದಿರೋ ಅಕ್ಷರಗಳು ಕಾಣಿಸುವುದಿಲ್ಲ. ಆ ಸಮಯದಲ್ಲಿ ಅವರು ತಂದೆ ತಾಯಿಗೆ ಹೇಳಿದ ತಕ್ಷಣ ಅವರು ಕರ್ಕೊಂಡೋಗಿ ಕಣ್ಣಿನ ವೈದ್ಯರ ಹತ್ರ ತೋರಿಸಿ, ಕಣ್ಣಿನ ಪರೀಕ್ಷೆಯನ್ನು ಮಾಡಿಸಿ, ಅದು ಪವರ್ ಇದೆಯಾ, ಕನ್ನಡಕ ತಗೋಬೇಕಾ ಅಂತೆಲ್ಲ ಚೆಕ್ ಮಾಡಿ ತೋರಿಸಬೇಕಾಗುತ್ತದೆ. ಇನ್ನೊಂದು ನಾನು ಹೇಳಿದೆ ಕಣ್ಣಿನ ಆಯಾಸ, ಡಿಜಿಟಲ್ ಪರದೆಗಳ ಉಪಯೋಗ.
ಹ್ಞೂ
ಸೊ ಈಗ ಹೇಗಾಗಿದೆ ಅಂದರೆ ಜಾಸ್ತಿ iPad, phone, T V, video games ಎಲ್ಲ ಒಂದೇ ಸಮನೆ ಫೋಕಸ್ ಮಾಡಿ ಮಾಡೋದ್ರಿಂದ.
ಹೌದು. ಇದರಲ್ಲಿ ತಂದೆ ತಾಯಿಯರ ತಪ್ಪು ಕೂಡ ಇದೆ. ಮಕ್ಕಳು ಸುಮ್ಮನೆ ಇರ್ತಾರೆ ಅಂತ ಹೇಳಿ ಮಕ್ಕಳ ಕೈಗೆ ಮೊಬೈಲ್ ಕೊಡೋದು ಅಥವಾ ಟಿ ವಿ ಹಾಕಿ ಕೂಡ್ಸೋದು ಮಾಡಿಬಿಡ್ತಾರೆ.
ಹೌದು
ತಂದೆ ತಾಯಿಯಂದ್ರು ಕೂಡ ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಬೇಕು ಆಗುತ್ತೆ ಅಲ್ವಾ?
ಹೌದು, ಇದರ ಬದಲು ಅವರಿಗೆ ಚಟುವಟಿಕೆಗಳಲ್ಲಿ ಆಡಲು ಬಿಡಬೇಕಾಗ್ತದೆ. ಪಾರ್ಕು, ಗೇಮ್ಸಲ್ಲಿ ಅವ್ರನ್ನ ಇನ್ವಾಲ್ವ್ ಮಾಡಬೇಕಾಗ್ತದೆ. ಸೊ ಇದರಿಂದ ಅವರ ಕಣ್ಣಿನ ಆಯಾಸ ಕೂಡ ಕಡಿಮೆ ಆಗಿ ಬೇರೆ ಚಟುವಟಿಕೆಗಳಿಂದನೂ ಕೂಡ ಅವರ ಆರೋಗ್ಯ ಕೂಡ ಚೆನ್ನಾಗಿರುತ್ತದೆ. ಇನ್ನೊಂದು ಮುಖ್ಯವಾಗಿ ಅಂದರೆ ಅವರು ಪೌಷ್ಟಿಕ ಆಹಾರವನ್ನು ತಿಂದೇ ಇರುವುದು. ಶಾಲೆಗಳಲ್ಲಿ ಹೋಗ್ತಾರೆ, ಬೆಳಗ್ಗೆ ಆರು ಗಂಟೆಗೆ ಬಸ್ ಇರುತ್ತೆ. ಸೊ ಅವರು ತಿಂಡಿ ಸರಿಯಾದ ಸಮಯದಲ್ಲಿ ತಿನ್ನುವುದಿಲ್ಲ, ಊಟ ಸರಿಯಾದ ಸಮಯದಲ್ಲಿ ತಿನ್ನುವುದಿಲ್ಲ, ಆಹಾರಗಳು ಸರಿಯಾದ ಸಮಯದಲ್ಲಿ ತಿನ್ನದಿದ್ದಾಗ ಕೂಡ ಅವರಿಗೆ ತಲೆನೋವು ಬರೋ ಸಾಧ್ಯತೆ ಇರುತ್ತದೆ.
ಸಾಧ್ಯತೆ ಇರುತ್ತೆ ಅಂತೀರ. ಈ ನಿರ್ಜಲೀಕರಣ, ಡಿಹೈಡ್ರೇಷನ್ ಆದಾಗಲೂ ಕೂಡ ತಲೆನೋವು ಬರುತ್ತೆ ಅನ್ನುವ ಮಾತಿದೆ.
ಹ್ಞೂ ಹೌದು. ಏನಾಗುತ್ತೆ ಹೌದು ಏನಾಗುತ್ತೆ ಅಂದರೆ ಮಕ್ಕಳು ಜಾಸ್ತಿ ಚಟುವಟಿಕೆಗಳು ಓಡಾಡೋದ್ರಿಂದ ಅವರು ನೀರಿನ ಅಂಶ ಬೆವರಾಗಿ ಅದು ಕಡಿಮೆ ಆಗ್ತಾ ಹೋಗುತ್ತೆ. ನೀರು ಜಾಸ್ತಿ ಕುಡಿತಾ ಇರಬೇಕಾಗುತ್ತೆ. ನೀರು ಕಡಿಮೆ ಆದಲ್ಲೂ ಕೂಡ, ಡಿಹೈಡ್ರೇಷನ್ ಆದಲ್ಲೂ ಕೂಡ ಅವರಿಗೆ ತಲೆನೋವು ಬರೋ ಸಾಧ್ಯತೆ ಇರುತ್ತೆ.
ಹ್ಮ್.
ಪೋಷಕರು ಗಮನ ಹರಿಸಿ ಮಕ್ಕಳಿಗೂ ಕೂಡ ನೀರು ಕುಡಿಸ್ಬೇಕು. ಇನ್ನೊಂದು ನಿದ್ರೆ. ಸೊ ಸರಿಯಾದ ಸಮಯದಲ್ಲಿ ನಿದ್ದೆ ಮಾಡಬೇಕು. ಸೊ ಒಂದು ದಿನ ಎಂಟು ಗಂಟೆ, ಒಂದು ದಿನ ಒಂಬತ್ತು, ಒಂದು ದಿನ ಹನ್ನೆರಡು ಗಂಟೆ, ಆ ಥರ ಮಾಡಿದ್ರೆ ಸರಿಯಾದ ಅಭ್ಯಾಸ ಇಲ್ಲದೆ ರೊಟೀನ್ ಒಂದು ಮೇಂಟೈನ್ ಮಾಡದೆ ನಿದ್ದೆ ಮಾಡಿದ್ರೆ ಕೂಡ ತಲೆನೋವು ಬರೋ ಸಾಧ್ಯತೆಗಳಿರುತ್ತದೆ.
ಕೆಲವು ಮಕ್ಕಳು ಹಲ್ಲು ನೋವು ಅಂತ ಕೂತ್ಕೊಂಡ್ಬಿಡ್ತಾರೆ, ಅಥವಾ ಕಿವಿ ನೋವು ಇದ್ರೆ ಅದರಿಂದ ಕೂಡ ತಲೆನೋವು ಬರುತ್ತೆ ಅಂತ ಹೇಳ್ತಾರೆ.
ಹೌದು ಹೌದು ಹೌದು
ಅಂದರೆ ಬೇರೆ ಅಂಗಗಳ ಮೇಲಿನ ನೋವು ಕೂಡ ತಲೆನೋವಿಗೆ ಕಾರಣ ಆಗಬಹುದು ಹಾಗಿದ್ರೆ?
ಹೌದು, ಖಂಡಿತವಾಗಿಯೂ ಕಾರಣ ಆಗುತ್ತೆ. ಮೊದಲನೇದಾಗಿ ಕಣ್ಣಿದ್ದು ನಾನು ಹೇಳಿದೆ, ಇನ್ನೊಂದು ಹಲ್ಲಿದು. ನಿಮಗೆ ಗೊತ್ತಿರೋ ಹಾಗೆ ಮಕ್ಕಳು ಜಾಸ್ತಿ ಸ್ವೀಟು, ಚಾಕ್ಲೇಟ್ಸು ಎಲ್ಲ ತಿಂತಾ ಇರ್ತಾರೆ, ಬ್ರಷ್ ಕೂಡ ಸರಿಗೆ ಮಾಡ್ತಿರೋದಿಲ್ಲ. ಡೆಂಟಲ್ ಕ್ಯಾವಿಟೀಸ್ ಏನು ಹೇಳ್ತೀವಿ ಅದರಿಂದ ಕೂಡ ಮಕ್ಕಳಿಗೆ ತಲೆನೋವು ಬರುತ್ತದೆ. ಬ್ರೈನ್ ಏರಿಯಾ ಏನು ಹೇಳಿ ಹೇಳ್ತೀವಿ, ಎಲ್ಲ ಒಂದೇ ನರ ನರ್ವ್ ಸಪ್ಲೈ ಏನಿರುತ್ತೆ ಅದೆಲ್ಲ ಕಾಮನ್ ಇರುತ್ತೆ. ಸೊ ಅದಕ್ಕೆ ಇದರಿಂದ ತಲೆನೋವು ಬರುತ್ತದೆ. ಡೆಂಟಲ್ ಕ್ಯಾವಿಟೀಸ್ ಇಂದ ಗಂಟ್ಲು ನೋವು, ಟಾನ್ಸಿಲೈಟಿಸ್, ಶೀತ, ನೆಗಡಿ, ಸೈನೋಸೈಟಿಸ್, ಕಿವಿಯಲ್ಲಿ ಏನಾದ್ರು ಸೋರುವಿಕೆ, ಅದರಿಂದ ಕೂಡ ತಲೆನೋವು ಕಂಡುಬರೋ ಸಾಧ್ಯತೆ ಇರುತ್ತದೆ. ಇದಷ್ಟೇ ಅಲ್ಲ, ಬೇರೆ ತೊಂದರೆಗಳಿಂದನೂ ತಲೆನೋವು ಬರ್ಬೋದು.
ಅಂದರೆ ಸಾಮಾನ್ಯವಾಗಿ ದೊಡ್ಡೋರಲ್ಲಿ ಯಾವ ರೀತಿ ತಲೆನೋವು ಕಾಣಿಸ್ಕೊಳ್ಳುತ್ತೋ ಅದೇ ರೀತಿ ಮಕ್ಕಳಲ್ಲೂ ಕೂಡ ಕಾಣಿಸ್ಕೊಳ್ಬಹುದು.
ಹ್ಞೂ
ಆದರೆ ಅವ್ರಿಗೆ ಹೇಳಕ್ ಬರದೇ ಇರೋದ್ರಿಂದ ಸ್ವಲ್ಪ ಜಾಗ್ರತೆ ವಹಿಸಬೇಕಾಗತ್ತೆ.
ಹೌದು ಹ್ಞೂ ಹೌದು, ಖಂಡಿತವಾಗಿಯೂ. ಇನ್ನೊಂದು ನಾನೇನು ಹೈಲೈಟ್ ಮಾಡೋಕ್ಕೆ ಇಷ್ಟಪಡ್ತೀನಿ, ಒತ್ತಡ. ಮಾನಸಿಕ ಒತ್ತಡದಿಂದ ಕೂಡ ಅವರಿಗೆ ತಲೆನೋವು ಬರುತ್ತೆ. ಶಾಲೆಯಲ್ಲಿ ಒತ್ತಡ ಇದ್ದು, ಪರೀಕ್ಷೆ ಒತ್ತಡ ಇದ್ದು, ಸ್ನೇಹಿತರ ಜೊತೆ ಕಿರಿಕಿರಿ ಅಥವಾ ಅಪ್ಪ ಅಮ್ಮನ ಪ್ರೆಷರ್, ಸೊ ಇಷ್ಟು ಓದಬೇಕು, ಇಷ್ಟು ತೆಗಿಬೇಕು ಅನ್ನೋ ಒತ್ತಡ ಇದ್ರೂ ಕೂಡ ಮಕ್ಕಳಿಗೆ ಖಿನ್ನತೆ ಬಂದು ತಲೆನೋವೆಲ್ಲ ಉಂಟಾಗಬಹುದು.
ಹಾಂ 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 ಹಾಂ
ಈ ತಲೆನೋವೆಲ್ಲ ಏನಂದರೆ ನಾವು ಸ್ವಲ್ಪ ಮಾತ್ರೆಗಳು ಕೊಟ್ಟು ಅಥವಾ ಸ್ವಲ್ಪ ಕೌನ್ಸಿಲಿಂಗ್ ಮಾಡಿ ಗುಣಪಡಿಸ್ಬೋದಾಗುತ್ತದೆ. ಬಟ್ ಅಪಾಯಕಾರಿ ತಲೆನೋವು, ಸೊ ನಾವು ಯಾವುದ್ರ ಬಗ್ಗೆ ಗಮನ ಹರಿಸ್ಬೇಕು, ಅಪಾಯಕಾರಿ ಲಕ್ಷಣಗಳು ಏನಂತ ನಾನು ನಿಮ್ಗೆ ತಿಳಿಸ್ತೀನಿ.
ಹಾಂ
ಸೊ ಆ ಲಕ್ಷಣಗಳಿದ್ದಲ್ಲಿ ನಾವು ಖಂಡಿತವಾಗಿ ವೈದ್ಯರನ್ನು ಇಮಿಡಿಯೇಟ್ ಆಗಿ ನೋಡಬೇಕು.
ಅಂದರೆ ಇದನ್ನೆಲ್ಲ ನಾವೇ ಗಮನಿಸಬಹುದಾದಂತಹ ತಲೆನೋವು.
ಹೌದು,
ಅಂದರೆ ನಮ್ಮ ಗಮನಕ್ಕೂ ಮೀರಿ ಕೆಲವೊಂದಿಷ್ಟು ತಲೆನೋವುಗಳು ಬರುತ್ತೆ ಅಂತ ಹೇಳ್ತೀರಾ ಹಾಗಿದ್ರೆ ಯಾವುದು ಅದೆಲ್ಲ, ಹೇಗಿರುತ್ತೆ ಅದೆಲ್ಲ?
ಹಾಂ. ಸೊ ಈಗ ತಲೆನೋವು ಜೊತೆ ದೃಷ್ಟಿ ಹೋಗುವುದು ಅಥವಾ ಕೈಕಾಲು ಪ್ಯಾರಾಲಿಸಿಸ್ ಆಗೋದು ಅಥವಾ ಅಪಸ್ಮಾರ ಬರೋದು ಅಥವಾ ಜ್ಞಾನ ತಪ್ಪೋದು ಅಥವಾ ವಾಂತಿ ತುಂಬ ಜೋರಾಗಿ ಬರ್ತಾ ಇರೋದು ಅಥವಾ ನಿದ್ರೆ ಮಾಡ್ತಾ ಇರೋ ಮಗುನ ಏಳ್ಸೋದು ಅಥವಾ ಬೆಳಗಿನ ಜಾವದ ತಲೆನೋವು, ಈ ತರ ಇದ್ದಲ್ಲಿ ನಾವು ತುಂಬಾ ತೀವ್ರತೆ ಇದ್ದು ಅದು ಏನಾದ್ರು ಸೀರಿಯಸ್ ಕಾರಣಗಳಿರ್ಬೋದು ಈ ತರ ಲಕ್ಷಣಗಳಿದ್ದಲ್ಲಿ, ಆ ತರ ಇದ್ದಲ್ಲಿ ಖಂಡಿತವಾಗಿಯೂ ನಿರ್ಲಕ್ಷಿಸದೆ ನಿಮ್ಮ ವೈದ್ಯರನ್ನು ನೀವು ತೋರಿಸಬೇಕಾಗ್ತದೆ.
ಹಾಂ. ತಲೆನೋವು ಬಂದಾಗ ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ಮೆದುಳಿನಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತೆ ಡಾಕ್ಟರ್ ಹನ್ಸಶ್ರೀ ಅವರೇ?
ಸೊ ಮೆದುಳಿನಲ್ಲಿ ಇನ್ಫೆಕ್ಷನ್ ಆಗಿರ್ಬೋದು ಮೇಡಮ್, ಒಂದು ಮೆದುಳಿನ ಸೋಂಕು ಏನು ಹೇಳ್ತೀವಿ ಅದರಿಂದನೂ ಕೂಡ ತಲೆನೋವು ಬರ್ಬೋದು, ಅಥವಾ ಗೆಡ್ಡೆ ಇರ್ಬೋದು. ಚಿಕ್ಕ ವಯಸ್ಕರಲ್ಲಿ ಗೊತ್ತೇ ಆಗೋದಿಲ್ಲ, ಎಲ್ಲ ಚೆನ್ನಾಗಿರುತ್ತೆ, ಸಡನ್ ಆಗಿ ಒಂದಿನ ಅವ್ರಿಗೆ ಅತಿ ತೀವ್ರತೆಯಿಂದ ತಲೆನೋವು ಬರುತ್ತೆ. ಅದು ಸ್ಕ್ಯಾನ್ ಮಾಡಿ ನೋಡಿದಾಗ ಅಲ್ಲಿ ಒಂದು ಗೆಡ್ಡೆ ಇರಬಹುದು, ಸೋಂಕು ಇರಬಹುದು ಅಥವಾ ಸ್ಟ್ರೋಕ್ ಆಗ್ಬೋದು. ದೊಡ್ಡವರಲ್ಲಿ ನಾವು ಹೇಗೆ ಪಾರ್ಶ್ವವಾಯು ಅಥವಾ ಪ್ಯಾರಾಲಿಸಿಸ್ ಏನು ಹೇಳ್ತೀವಿ, ಸ್ಟ್ರೋಕ್, ಅದು ಚಿಕ್ಕ ಮಕ್ಕಳಲ್ಲೂ ಕೂಡ ಕಂಡು ಬರುತ್ತೆ. ಈ ತರ ಬದಲಾವಣೆಗಳನ್ನು ನಾವು ನೋಡಬಹುದು.
ಕೆಲವು ಸಲ ಮಕ್ಕಳಿಗೆ ತೀರಾ ಜ್ವರ ಬಂದಾಗ, ನೆಗಡಿ ಬಂದಾಗ ಆಗ್ಲೂ ಕೂಡ ತಲೆನೋವು ಬರುವ ಸಾಧ್ಯತೆ ಇದೆಯಾ ದೊಡ್ಡವ್ರಿಗೆ ಬಂದ ಹಾಗೆ?
ಖಂಡಿತವಾಗಿಯೂ ಖಂಡಿತವಾಗಿಯೂ ಇದು ಸಿಸ್ಟಮಿಕ್ ಇನ್ಫೆಕ್ಷನ್ ಅಂತ ಹೇಳ್ತೀವಿ. ಆ ರೀತಿ ಇದ್ದಲ್ಲೂ ಕೂಡ ತಲೆನೋವು ಬರುವ ಸಾಧ್ಯತೆ ಇರುತ್ತದೆ.
ನಿಮ್ಮ ಹತ್ರ ತಂದೆ ತಾಯಂದ್ರು ಮಕ್ಕಳನ್ನ ಕರ್ಕೊಂಡು ಬಂದಾಗ ಅವ್ರಿಗೆ ಗೊತ್ತಿರೋದಿಲ್ಲ ಮಕ್ಕಳಿಗೆ ತಲೆನೋವು ಇದೆ ಅಂತನ್ಬಿಟ್ಟು, ಬೇರೆ ಏನೇನು ಕಾರಣಗಳನ್ನ ಸಾಮಾನ್ಯವಾಗಿ ನಿಮ್ಮ ಹತ್ರ ಹೇಳ್ತಾರೆ? ಆಮೇಲೆ ನಿಮಗೆ ಗೊತ್ತಾಗುತ್ತೆ, ಓ ಇದು ತಲೆನೋವು ಇರಬಹುದು ಮಗುವಿಗೆ ಅಂತ ನೀವಾಗ ಅದನ್ನ ಡಯಾಗ್ನೈಸ್ ಮಾಡ್ತೀರಾ? ಏನ್ ಕಾರಣಗಳನ್ನ ಸಾಮಾನ್ಯವಾಗಿ ಹೇಳ್ತಾರೆ?
ಕೆಲವು ಸಲ ಅನುವಂಶೀಯ ಕಾರಣಗಳು ಇರುತ್ತೆ ಮ್ಯಾಮ್. ಜನ್ಮಜಾತ ಅನುವಂಶೀಯತೆ ಅಂದರೆ ಜೆನೆಟಿಕ್ ಪ್ರಾಬ್ಲಮ್ಸ್ ಕೂಡ ಇರುತ್ತೆ. ಸೊ ತಲೆನೋವು ಅದು ಮೊದಲ ಲಕ್ಷಣ ಆಗಿರಬಹುದು ಅಥವಾ ಆಮೇಲೂ ಕೂಡ ಬರಬಹುದು. ಬೇರೆ ಲಕ್ಷಣಗಳು ಬಂದು ತಲೆನೋವು ಅದರ ಜೊತೆಗೆ ಆಮೇಲೂ ಕೂಡ ಬರಬಹುದು.
ಹಾಂ ಹಾಂ
ಅದನ್ನು ಕೂಡ ಗಮನ ಹರಿಸಬೇಕು. ತಲೆನೋವು ಜೊತೆ ಬೇರೆ ಯಾವ್ಯಾವ ಲಕ್ಷಣಗಳು ಆ ಮಗುಗಿದೆ ಅಥವಾ ಫ್ಯಾಮಿಲಿ ಹಿಸ್ಟ್ರಿ ಏನು ಹೇಳ್ತೀವಿ ಅದು ಕೂಡ ನಾವು ತಗೋಬೇಕು. ಅದು ಸಂಬಂಧದಲ್ಲಿ ಮದುವೆ ಆಗಿದ್ರಾ ಅದೆಲ್ಲ ನಾವು ಗಮನ ಇಟ್ಟು ಹಿಸ್ಟ್ರಿ ತಗೊಂಡಾಗ ನಮಗೆ ತಿಳಿಯುತ್ತೆ ಮೇಡಮ್.
ಈಗ ನೀವು ಹೇಳಿದ ಎಲ್ಲ ಲಕ್ಷಣವನ್ನ ಯಾವುದಾದ್ರೂ ಒಂದು ಮಗುವಿನಲ್ಲಿ ಕಂಡು ಬರ್ತಾ ಇದೆ ಅಂತಂದ್ರೆ ಪೋಷಕರು ಯಾವ ಹಂತದಲ್ಲಿ ಮಗುವನ್ನ ನಿಮ್ಮ ಹತ್ರ ಕರ್ಕೊಂಡ್ಬರ್ಬೇಕು ಅಂತ ನೀವು ನಿರೀಕ್ಷೆ ಮಾಡ್ತೀರಾ?
ನೀವು ಹೇಳಿದಾಗೆ ಆರಂಭದ ಹಂತದಲ್ಲಿ ಕರ್ಕೊಂಬಂದ್ರೆ ತುಂಬ ಒಳ್ಳೆಯದು ಮೇಡಮ್. ಪ್ರಾಥಮಿಕ ತಲೆನೋವು, ಮೈಗ್ರೇನಾ, ಟೆನ್ಷನ್ ಹೆಡ್ಡೇಕಾ ಅಥವಾ ಏನಾದ್ರು ಒಳಗಡೆ ಅಪಾಯಕಾರಿ ತೊಂದರೆ ಇದೆಯಾ ಅಂತ ಅವ್ರು ಹೇಳುವ ಲಕ್ಷಣಗಳಿಂದ ನಾವು ಗುರುತಿಸ್ತೇವೆ. ಅದರ ಪ್ರಕಾರ ನಾವು ಇನ್ವೆಸ್ಟಿಗೇಷನ್ಸ್ ಮಾಡ್ತೇವೆ. ಮುಖ್ಯವಾಗಿ ನಾವು ಕಣ್ಣಿನ ಪರೀಕ್ಷೆ ಮಾಡಬೇಕಾಗ್ತದೆ. ಇನ್ನೊಂದು blood pressure, B P check ಮಾಡಬೇಕಾಗ್ತದೆ. ಬಿ ಪಿ ಜಾಸ್ತಿ ಆದಾಗ ತಲೆನೋವು ಬರೋ ಚಾನ್ಸಸ್ ಇರುತ್ತದೆ. ಆ ಲಕ್ಷಣಗಳ ತೀವ್ರತೆ ಮೇಲೆ ನೋಡಿ ನಾವು ಸಿ ಟಿ ಸ್ಕ್ಯಾನೋ, ಎಮ್ ಆರ್ ಐಯೋ, ಬ್ರೈನ್ ಸ್ಕ್ಯಾನ್ ಮಾಡಿಸ್ಬೇಕಾಗುತ್ತೆ. ಅದರ ಪ್ರಕಾರ ನಮಗೆ ತಿಳಿಯುತ್ತೆ ಇದು ಯಾವ ಥರ ತಲೆನೋವು.
ಹ್ಮ್
ಆರಂಭದ ಹಂತದಲ್ಲಿ ಕರ್ಕೊಂಡು ಬಂದರೆ ತುಂಬ ತುಂಬ ಒಳ್ಳೆಯದು. ಆರಂಭ ಹಂತದಲ್ಲಿ ಕರ್ಕೊಂಡು ಬರೋಕ್ಕಾಗ್ತಾ ಇಲ್ಲ, ಬಟ್ ತೀವ್ರತೆ ತುಂಬ ಜಾಸ್ತಿ ಆಗ್ತಾ ಇದೆ, ಮಲಗಿರೋ ಮಗು ಏಳ್ಸಿ ಮಗುವಿನ ಚಟುವಟಿಕೆಗಳು ಕಡಿಮೆ ಆಗ್ತಾ ಇದೆ, ಖಿನ್ನತೆ ಜಾಸ್ತಿ ಆಗ್ತಾ ಇದೆ, ಆ ರೀತಿ ಹಂತದಲ್ಲಿ ಕರ್ಕೊಂಡು ಬಂದರೆ ಬಂದರೂ ಕೂಡ ನಾವು ನೋಡ್ತೀವಿ. ಬಟ್ ಮುಖ್ಯವಾಗಿ ಆರಂಭದ ಹಂತದಲ್ಲಿ ಕರ್ಕೊಂಡು ಬರೋದು ತುಂಬ ಒಳ್ಳೆಯದು.
ಇತ್ತೀಚಿನ ದಿನಗಳಲ್ಲಿ ಪೋಷಕರು ಕೂಡ ತಮ್ಮ ಮಗು ಎಲ್ಲದರಲ್ಲೂ ಮುಂದಿರಬೇಕು, ಎಲ್ಲವನ್ನ ಕಲಿಬೇಕು ಅಂತ ಹೇಳಿ ಮಕ್ಕಳ ಮೇಲೆ ನೀವು ಹೇಳ್ದಾಗೆ ಬೆಳಗ್ಗೆ ಬೇಗ ಎಬ್ಸೋದು, ಎಲ್ಲ ಚಟುವಟಿಕೆಯನ್ನು ಒಂದಾದ ನಂತರ ಒಂದಾದ ನಂತರ ಓದೋದಿರಬಹುದು, ಸಂಗೀತ ಇರಬಹುದು, ಡ್ಯಾನ್ಸು, ಕರಾಟೆ ಎಲ್ಲವನ್ನು ಕಲೀಲಿ ಅನ್ನುವಂತಹ ಒಂದು ಒತ್ತಡವನ್ನು ತರ್ತಾರೆ. ಇದು ಕೂಡ ಮಗುವಿನ ಬೆಳವಣಿಗೆ ಮೇಲೆ, ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಇದನ್ನು ಕೂಡ ಪೋಷಕರು ಗಮನಿಸಬೇಕಾಗತ್ತೆ.
ಹೌದು ಮೇಡಮ್, ಅತಿಯಾದ ಒತ್ತಡದಿಂದ ಕೂಡ ಈ ತಲೆನೋವೆಲ್ಲ ಜಾಸ್ತಿ ಆಗಬಹುದು. ನಾನು ಮುಂಚೆ ಹೇಳಿದಾಗೆ ಸರಿಯಾದ ಸಮಯದಲ್ಲಿ ನಿದ್ರೆ, ಸರಿಯಾದ ಸಮಯದಲ್ಲಿ ಆಹಾರ, ಸರಿಯಾದ ಚಟುವಟಿಕೆಗಳು, ಸೊ ಮಕ್ಕಳು ಆಟ ಆಡುವುದು ಬಹಳ ಮುಖ್ಯ. ನಿದ್ರೆ ಎಂಟು ಗಂಟೆಗಳ ಕಾಲ ದೊಡ್ಡವರಿಗೆ ಹೇಳ್ತೀವಿ, at least eight hours sleep ಅಂತ ಹೇಳ್ತೀವಿ. ಆದರೆ ಮಕ್ಕಳಲ್ಲಿ ಕನಿಷ್ಠ ಪಕ್ಷ ಹತ್ತು ಗಂಟೆಗಳ ಕಾಲ ನಿದ್ದೆ ಮಾಡಿಸ್ಬೇಕು. ಸೊ ನೀವು ಬೆಳಗ್ಗೆ ಆರು ಗಂಟೆಗೆ ಎದ್ದು ಶಾಲೆಗೆ ಕಳಿಸೋದ್ರಿಂದ ಅವರ ಸ್ಲೀಪ್ ಸೈಕಲ್ ಎಲ್ಲ ಚೇಂಜ್ ಆಗಿ ಅದರಿಂದ ಕೂಡ ಅವರಿಗೆ ತಲೆನೋವು ಬರುತ್ತೆ. ಇದೆಲ್ಲ ಪೋಷಕರು ಗಮನ ಹರಿಸ್ಬೇಕಾಗತ್ತೆ.
ಅಂತೂ ಮಕ್ಕಳಲ್ಲಿ ತಲೆನೋವಿಗೆ ಸಾಕಷ್ಟು ಕಾರಣಗಳನ್ನು ಹೇಳಿದ್ರಿ. ಈ ಎಲ್ಲ ಕಾರಣಗಳಿಗೂ, ಈ ಮಕ್ಕಳಲ್ಲಿ ಬರುವಂತಹ ತಲೆನೋವಿಗೆ ಚಿಕಿತ್ಸೆ ಇದೆಯಾ ಡಾಕ್ಟರ್ ಹನ್ಸಶ್ರೀ ಅವರೇ?
ಸೊ ಚಿಕಿತ್ಸೆ ಅದು ಯಾವ ಕಾರಣದಿಂದ ಬರ್ತಾ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮುಂಚೆ ಹೇಳಿದಾಗೆ ಪೋಷಕರು ಬಂದ ತಕ್ಷಣ ನಾವು ಹೆಡ್ಡೇಕ್ ಡೈರಿ ಅಂತ ಹೇಳ್ತೀವಿ. ಏನಂದರೆ ತಲೆನೋವಿನ ಪುಸ್ತಕ.
ತಲೆನೋವಿನ ಪುಸ್ತಕದಲ್ಲಿ ನಾವು ಬರೀದ್ ಬರೆದಿಟ್ಕೊಳ್ಳೋಕೆ ಹೇಳ್ತೀವಿ, ತಾರೀಖು ಹಾಕೋಕೆ ಹೇಳ್ತೀವಿ, ಯಾವಾಗ ಬರ್ತಾ ಇದೆ, ಇದು ಸ್ಕೂಲ್ಗೆ ಹೋಗೋಕ್ಕೂ ಮುಂಚೆ ಬರ್ತಾ ಇದೆಯಾ, ಸ್ಕೂಲಲ್ಲಿ ಬರ್ತಾ ಇದೆಯಾ, ಅಥವಾ ಆಟ ಆಡುವಾಗ ಬರ್ತಾ ಇದೆಯಾ, ಅಥವಾ ಸ್ಕೂಲ್ ಆದಮೇಲೆ ಬರ್ತಾ ಇದೆಯಾ, ಅಥವಾ ತಿಂಡಿ ತಿಂದೇ ಇರುವಾಗ ಬರ್ತಾ ಇದೆಯಾ, ಅಥವಾ ಓದುವಾಗ ಬರ್ತಾ ಇದೆಯಾ, ಯಾವ ಸಮಯದಲ್ಲಿ ಏನು ಮಗು ಏನು ಮಾಡುವಾಗ ಬರ್ತಾ ಇದೆ ಅಂತ ಬರ್ಕೊಳ್ಬೇಕಾಗ್ತದೆ. ಹಾಗೂ ಎಷ್ಟು ಸಮಯದ ಕಾಲ ಈ ತಲೆನೋವು ಇರುತ್ತೆ ಒಂದು ಸಲ ಶುರು ಆದರೆ, ಹಾಗೆ ಏನು ಮಾಡಿದ್ರೆ ಕಡಿಮೆ ಆಗ್ತಾ ಇದೆ, ನಿದ್ದೆ ಮಾಡಿದ್ರೆ ಕಡಿಮೆ ಆಗ್ತಾ ಇದೆಯಾ, ಅಥವಾ ಏನು ಮಾಡಿದ್ರೆ ಜಾಸ್ತಿ ಆಗ್ತದೆ, ಅದೆಲ್ಲ ಈಗ ಲೈಟಿನ ಎಕ್ಸ್ಪೋಜರ್ಗೆ ಜಾಸ್ತಿ ಆಗ್ತಾ ಇದೆಯಾ, ಅಥವಾ ಧ್ವನಿ ಅತಿ ಸೂಕ್ಷ್ಮತೆಯಿಂದ ತಲೆನೋವು ಜಾಸ್ತಿ ಆಗ್ತಾ ಇದೆಯಾ, ಅದೆಲ್ಲ ಬರೆದುಕೊಂಡು ನಾವು ಅಸೆಸ್ ಮಾಡ್ತೀವಿ ಅವರು ಬರುವಾಗ. ಸೊ
ಅಂದರೆ ಆ ಒಂದು ಡೈರಿ ಏನು ಬರ್ಕೊಂಡು ಬರ್ತಾರೆ ತಂದೆ ತಾಯಂದರು, ಅದ್ರ ಮೇಲೆ ನೀವು ನಿರ್ಧಾರ ಮಾಡಬಹುದು ಮಗುವಿಗೆ ಯಾವ ರೀತಿಯ ತಲೆನೋವು ಬರ್ತಾ ಇದೆ ಅಂತನ್ಬಿಟ್ಟು.
ಹ್ಞೂ ಹೌದು, ಪ್ರಾಥಮಿಕವ ಅಥವಾ ಇನ್ನಿತರ ಕಾರಣಗಳಿಂದ ಬರ್ತಾ ಇದೆಯಾ ಅಂತ.
ಅಂದರೆ ಮಕ್ಕಳಲ್ಲಿ ಬರುವ ತಲೆನೋವಿಗೆ ಚಿಕಿತ್ಸೆ ಇದೆ, ಇದು ಗುಣವಾಗುತ್ತೆ ಅನ್ನುವ ಭರವಸೆಯನ್ನು ಕೊಡ್ತೀರಾ ನೀವು ಹಾಗಿದ್ರೆ?
ಹೌದು ಮ್ಯಾಮ್, ಸುಮಾರು ಎಪ್ಪತ್ತೈದು ಪರ್ಸೆಂಟಷ್ಟು ತಲೆನೋವಿಗೆ ಚಿಕಿತ್ಸೆ ಇರುತ್ತದೆ.
ಹಾಂ ಹಾಂ
ಇನ್ನು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಈಗ ಗೆಡ್ಡೆ, ತಲೆಯಲ್ಲಿ ಗೆಡ್ಡೆ ಇದ್ದಲ್ಲಿ ಅಥವಾ ಜನ್ಮಜಾತ ತೊಂದರೆ ಇದ್ದಲ್ಲಿ, ಆ ಥರ ತೊಂದರೆ ಇದ್ದಲ್ಲಿ ಚಿಕಿತ್ಸೆ ಇರು ಸಿಗುವುದು ಸ್ವಲ್ಪ ಕಷ್ಟ ಇರ್ತದೆ.
ಹಾಂ ಡಾಕ್ಟರ್ ಹನ್ಸಶ್ರೀ ಅವರೇ, ಈ ಮಕ್ಕಳಲ್ಲಿ ಬರುವ ತಲೆನೋವಿಗೆ ಚಿಕಿತ್ಸೆ ಏನು, ಪರಿಹಾರ ಏನು, ಈ ಬಗ್ಗೆ ನಮ್ಮ ಮುಂದಿನ ಕಭಿ ಸರಣಿಯಲ್ಲಿ ನಿಮ್ಮಿಂದ ಹೆಚ್ಚಿನ ಮಾಹಿತಿಯನ್ನು ನಿರೀಕ್ಷೆ ಮಾಡ್ತೇವೆ. ಇವತ್ತು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಾ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡೋಣ. ನಮಸ್ಕಾರ.
ನಮಸ್ಕಾರ.
Karnataka brain health initiative Kabhi ಸರಣಿ ಕೇಳಿದಿರಿ. ಮಕ್ಕಳಲ್ಲಿ ತಲೆನೋವಿಗೆ ಕಾರಣ ಈ ವಿಷಯವಾಗಿ ಮಾಹಿತಿಯನ್ನ ನೀಡಿದವರು ಡಾಕ್ಟರ್ ಹನ್ಸಶ್ರೀ.P, ಮಕ್ಕಳ ನರರೋಗ ತಜ್ಞರು, ಅಸೋಸಿಯೇಟ್ ಪ್ರೊಫೆಸರ್, ನಿಮ್ಹಾನ್ಸ್ ಬೆಂಗಳೂರು. ಇವರೊಂದಿಗೆ ಎಂಎಸ್ ಅನುಪಮಾ. ಮುಂದಿನ ಸಂಚಿಕೆಯಲ್ಲಿ ಮಕ್ಕಳ ತಲೆನೋವಿಗೆ ಚಿಕಿತ್ಸೆ ಈ ಬಗ್ಗೆ ಮಾಹಿತಿಯನ್ನ ಪಡೆಯುವಿರಿ. ಈ ಕಾರ್ಯಕ್ರಮದ ಮುಂದಿನ ಭಾಗ ಮುಂದಿನ ವಾರ ಇದೇ ಸಮಯಕ್ಕೆ ಕಭಿ ಸರಣಿಯಲ್ಲಿ. ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ನಿಮ್ಹಾನ್ಸ್ ಬೆಂಗಳೂರು. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.